ಇವಾಗ ದ್ವಿಬಂಧ ಟೂ ಟೂ ಬಂಧ ಹೆಂಗೆ ಆಗ್ಬೋದು? ಇಲ್ಲಿ ನಾವು ಮೂಲಾಧಾರ ಬಂಧ, ಈ ಜಲಂಧರ ಬಂಧ ಹಾಕ್ತೇನೆ ಎರಡು. ಇದು ಉಡ್ಯಾನ ಬಂಧ ಹಾಕೋದಿಲ್ಲ. ಅದು ಹೆಂಗೆ ಮಾಡಬೇಕು ಅಂತ ಹೇಳ್ತೇನೆ ನೋಡಿ. ಉಸಿರು ಕಳ್ಕೊಂಡು ಕಳ್ಕೊಳ್ಳೋಂದ ಹೇಳ್ಕೊಳ್ಳಿ. ಆ ಮೂಲಾಧಾರ ಆ ಮಲದ್ವಾರ ಮೇಲೆ ಕೆತ್ತಿ ಎತ್ತಿದಿರಾ, ಆಮೇಲೆ ಇಲ್ಲಿನೂ ಗಾಳಿ ಬಂತು, ಆಮೇಲೆ ಬಂದ್ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ತಲೆ ಮೇಲೆ ಕೆತ್ತಿ ಆಮೇಲೆ ಕ್ಲೋಸ್ ಮಾಡಿ ರೈಟ್ ಬಿಡಿ. ಇವಾಗ ಇಲ್ಲಿ ಏನಾಗಿದೆ ಗೊತ್ತಾ, ಅದು ಎಳ್ಕೊಂಡಿದ್ದೀರಾ, ಸೇಮ್ ಟೈಮ್ ಇಲ್ಲಿ ಉಸಿರು ಅಲ್ಲಿ ಇಟ್ಕೊಂಡಿದ್ದೀರಾ, ಆ ಉಸಿರೆಲ್ಲ ಇಲ್ಲಿ ಇಲ್ಲಿ ಅಷ್ಟೇ, ಮಧ್ಯದಲ್ಲಿ ಈ ಉಡ್ಯಾನ ಬಂದು ಹಾಕಿಲ್ಲ ನೀವು. ಯಾಕಂದರೆ ಪ್ರಾಕ್ಟೀಸ್ ಮಾಡುವಾಗ ಒಂದೇ ಸತಿ ತ್ರಿಬಂಧ ಹಾಕೋಕ್ಕಾಗಲ್ಲ, ಎರಡು ಬಂಧ ಹಾಕಿ ನೋಡಿ. ಈ ಥರ ಇನ್ನೊಂದು ಸತಿ ಹೇಳ್ತೀನಿ.